Welcome back. ಈ ಸ್ಥಳ ಪರಿಸರ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದ್ದ ತಾಣವಾಗಿತ್ತು. ವಾಯು ವಿಹಾರಕ್ಕಾಗಿ ನೂರಾರು ಜನ ಬರ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಈ ಜಾಗದಲ್ಲಿ ಭಯ ಹುಟ್ಟುವ ವಾತಾವರಣ ನಿರ್ಮಾಣವಾಗಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಕಾಡಿನಂತಾದ ಮಣ್ಣಪಳ್ಳ ಉದ್ಯಾನವನ. ಉದ್ಯಾನವನದಲ್ಲಿ ಲವ್ ಬರ್ಡ್ಸ್ ಹಾವಳಿ. ಮಣಿಪಾಲದಲ್ಲಿರುವ ಮಣ್ಣಪಳ್ಳ ಕೆರೆ ತಟವೇ ಮಣ್ಣಪಳ್ಳ ಉದ್ಯಾನವನ. ಈ ಪಾರ್ಕಿಗೆ ನಿತ್ಯ ವಾಕಿಂಗ್ ಮಾಡಲು ಜನರು ಬರುತ್ತಾರೆ. ಆದರೆ ಸದ್ಯ ಪ್ರತಿಷ್ಠಿತ ನಗರದ ಪಾರ್ಕ್ನಲ್ಲಿ ಜನ ಆರಾಮಾಗಿ ಓಡಾಡೋದು ಕಷ್ಟವಾಗಿದೆ. ಒಂದು ಕಡೆಯಿಂದ ನಿರ್ವಹಣೆ ಸರಿಯಾಗಿ ಇಲ್ಲದೆ ಬೆಳೆದು ನಿಂತ ಗಿಡಗಂಟಿಗಳು, ಪೊದೆಗಳು, ಮತ್ತೊಂದು ಕಡೆ ಬೀದಿ ನಾಯಿಗಳ ಹಾವಳಿ. ಪಾರ್ಕ್ನಲ್ಲಿ ಸಮಯ ಕಳೆಯೋಣ, ರಿಲ್ಯಾಕ್ಸ್ ಆಗಿ ವಾಕಿಂಗ್ ಮಾಡೋಣ ಅಂತ ಅಂದ್ರೆ ಬೀದಿ ನಾಯಿಗಳು ಭಯ ಬೀಳುವಂತೆ ಮಾಡುತ್ತವೆ.
ಮಣ್ಣಪಳ್ಳ ಹೇಳುವುದು ಭೌಗೋಳಿಕವಾಗಿ ಮಣಿಪಾಲದಲ್ಲಿ ನಮಗೆ ನೋಡಲಿಕ್ಕೆ ಸಿಗುವ ಸುಂದರವಾದ ಪ್ಲೇಸ್. ಬಹುಶಃ ಈ ನಿಟ್ಟಿನಲ್ಲಿ ನಾನು ಹೇಳ್ಬೇಕಂತ ಹೇಳಿದ್ರೆ ಅದೊಂದು ಎಲ್ಲರೂ ಬಂದು ಕುತ್ಕೊಳ್ಳುವಂತ ಪಾರ್ಕಿಂಗ್ ಪ್ಲೇಸ್ ಆಗಿರ್ಬೋದು. ಅದೇ ರೀತಿಯಲ್ಲಿ ವಾಕಿಂಗ್ ಟ್ರ್ಯಾಕ್ ಕೂಡ ಇದೆ. ಅದು ಈಗ ಎಲ್ಲ ನಾಮಕೆ ವಾಸ್ತೆ ಮಾತ್ರ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಶುಚಿತ್ವ ಕೂಡ ಇಲ್ಲ, ಸ್ವಚ್ಛತೆ ಇಲ್ಲ, ಗಿಡಗಂಟೆಗಳು ಬೆಳೆದಿದೆ, ಮತ್ತೆ ಪುಂಡ ಪೋಖರಿಗಳ ಹಾವಳಿ ಹೆಚ್ಚಿದೆ. ಪೊಲೀಸರು ಕೂಡ ಆದಷ್ಟು ಗಸ್ತುಗಳನ್ನು ತಿರುಗಬೇಕಾಗ್ತದೆ. ಹಗಲಿನ ಹೊತ್ತಿನಲ್ಲಿ ಸ್ವಚ್ಛಂದವಾಗಿ ನಿರ್ಭೀತವಾಗಿ ತಿರುಗುವಂತಹ ಯುವ ಜೋಡಿಗಳು ಕೂಡ ಇದ್ದಾರೆ.
ಈ ಪಾರ್ಕ್ ಪ್ರೇಮಿಗಳ ಅಡ್ಡೆಯಾಗಿದೆ. ಮಹಿಳೆಯರು, ವೃದ್ಧರು ಇಲ್ಲಿ ಓಡಾಡೋದಕ್ಕೂ ಮುಜುಗರ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಡಹಗಲೇ ರೊಮ್ಯಾನ್ಸ್ ಮೂಡ್ನಲ್ಲಿ ಕಾಲ ಕಳೆಯುತ್ತಾರೆ. ಮುಂದೊಂದು ದಿನ ಈ ಪಾರ್ಕ್ ಅನೈತಿಕ ಚಟುವಟಿಕೆ ಕೇಂದ್ರವಾಗಲಿದೆಯಾ ಅನ್ನೋ ಆತಂಕ ಶುರುವಾಗಿದೆ.
ಸಭ್ಯರಿಗೆ ಅಲ್ಲಿ ಸಂಚರಿಸಲು ಸ್ವಲ್ಪ ಭಯ ಪಡುವ ಆಗ್ತದೆ. ನಾಯಿಗಳ ಉಪಟಗಳ ಉಂಟು. ಕೋಲನ್ನು ಹಿಡ್ಕೊಂಡೇ ವಾಕಿಂಗ್ ಮಾಡಬೇಕಾಗ್ತದೆ. ಯಾಕಂದ್ರೆ ಬೀದಿ ನಾಯಿಗಳು ಇಲ್ಲಿ ಬಂದು ಸಂಚರಿಸ, ಅದಕ್ಕೆ ಆಹಾರ ಅಲ್ಲಿ ಸಿಗೋದ್ರಿಂದ ಬೀದಿ ನಾಯಿಗಳು ಅಲ್ಲಿ ಇರ್ತದೆ. ಸುಮಾರು 3.5 ಕಿಲೋಮೀಟರ್ ಸುತ್ತಮುತ್ತ ಅಳತೆಯ ಸುಂದರವಾದ ಈ ಮಣ್ಣಪಳ್ಳವನ್ನ ನಾವೆಲ್ಲರೂ ಕೂಡ ಇದನ್ನ ರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅದನ್ನ ಸಂಪೂರ್ಣವಾಗಿ ಹದ್ದುಬಸ್ತಿನಲ್ಲಿ ತರಬೇಕಂತ ವಿನಂತಿ ಮಾಡ್ತೀನಿ.
ಇನ್ನಾದರೂ manipal ಪೊಲೀಸರು ದಿನನಿತ್ಯ ಗಸ್ತು ತಿರುಗುವ ಜೊತೆಗೆ ಇಂತಹ ಯುವ ಜೋಡಿಗಳ ಆಟಕ್ಕೆ ಬ್ರೇಕ್ ಹಾಕಬೇಕಿದೆ. ಬೀದಿ ನಾಯಿಗಳ ಕಾಟ ತಪ್ಪಿಸುವ ಜೊತೆಗೆ ಅವ್ಯವಸ್ಥೆಯನ್ನು ಸರಿಪಡಿಸಬೇಕಿದೆ. ಅಂಕಿತ್ ಜೊತೆಗೆ ಹರೀಶ್ ಪಾಲೇಚರ್, Republic Kannada, Udupi.
Welcome back. ಈ ಸ್ಥಳ ಪರಿಸರ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದ್ದ ತಾಣವಾಗಿತ್ತು. ವಾಯು ವಿಹಾರಕ್ಕಾಗಿ ನೂರಾರು ಜನ ಬರ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಈ ಜಾಗದಲ್ಲಿ ಭಯ ಹುಟ್ಟುವ ವಾತಾವರಣ ನಿರ್ಮಾಣವಾಗಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಕಾಡಿನಂತಾದ ಮಣ್ಣಪಳ್ಳ ಉದ್ಯಾನವನ. ಉದ್ಯಾನವನದಲ್ಲಿ ಲವ್ ಬರ್ಡ್ಸ್ ಹಾವಳಿ. ಮಣಿಪಾಲದಲ್ಲಿರುವ ಮಣ್ಣಪಳ್ಳ ಕೆರೆ ತಟವೇ ಮಣ್ಣಪಳ್ಳ ಉದ್ಯಾನವನ. ಈ ಪಾರ್ಕಿಗೆ ನಿತ್ಯ ವಾಕಿಂಗ್ ಮಾಡಲು ಜನರು ಬರುತ್ತಾರೆ. ಆದರೆ ಸದ್ಯ ಪ್ರತಿಷ್ಠಿತ ನಗರದ ಪಾರ್ಕ್ನಲ್ಲಿ ಜನ ಆರಾಮಾಗಿ ಓಡಾಡೋದು ಕಷ್ಟವಾಗಿದೆ.
ಒಂದು ಕಡೆಯಿಂದ ನಿರ್ವಹಣೆ ಸರಿಯಾಗಿ ಇಲ್ಲದೆ ಬೆಳೆದು ನಿಂತ ಗಿಡಗಂಟಿಗಳು, ಪೊದೆಗಳು, ಮತ್ತೊಂದು ಕಡೆ ಬೀದಿ ನಾಯಿಗಳ ಹಾವಳಿ. ಪಾರ್ಕ್ನಲ್ಲಿ ಸಮಯ ಕಳೆಯೋಣ, ರಿಲ್ಯಾಕ್ಸ್ ಆಗಿ ವಾಕಿಂಗ್ ಮಾಡೋಣ ಅಂತ ಅಂದ್ರೆ ಬೀದಿ ನಾಯಿಗಳು ಭಯ ಬೀಳುವಂತೆ ಮಾಡುತ್ತವೆ.
ಮಣ್ಣಪಳ್ಳ ಹೇಳುವುದು ಭೌಗೋಳಿಕವಾಗಿ ಮಣಿಪಾಲದಲ್ಲಿ ನಮಗೆ ನೋಡಲಿಕ್ಕೆ ಸಿಗುವ ಸುಂದರವಾದ ಪ್ಲೇಸ್. ಬಹುಶಃ ಈ ನಿಟ್ಟಿನಲ್ಲಿ ನಾನು ಹೇಳ್ಬೇಕಂತ ಹೇಳಿದ್ರೆ ಅದೊಂದು ಎಲ್ಲರೂ ಬಂದು ಕುತ್ಕೊಳ್ಳುವಂತ ಪಾರ್ಕಿಂಗ್ ಪ್ಲೇಸ್ ಆಗಿರ್ಬೋದು. ಅದೇ ರೀತಿಯಲ್ಲಿ ವಾಕಿಂಗ್ ಟ್ರ್ಯಾಕ್ ಕೂಡ ಇದೆ. ಅದು ಈಗ ಎಲ್ಲ ನಾಮಕೆ ವಾಸ್ತೆ ಮಾತ್ರ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಶುಚಿತ್ವ ಕೂಡ ಇಲ್ಲ, ಸ್ವಚ್ಛತೆ ಇಲ್ಲ, ಗಿಡಗಂಟೆಗಳು ಬೆಳೆದಿದೆ, ಮತ್ತೆ ಪುಂಡ ಪೋಖರಿಗಳ ಹಾವಳಿ ಹೆಚ್ಚಿದೆ. ಪೊಲೀಸರು ಕೂಡ ಆದಷ್ಟು ಗಸ್ತುಗಳನ್ನು ತಿರುಗಬೇಕಾಗ್ತದೆ. ಹಗಲಿನ ಹೊತ್ತಿನಲ್ಲಿ ಸ್ವಚ್ಛಂದವಾಗಿ ನಿರ್ಭೀತವಾಗಿ ತಿರುಗುವಂತಹ ಯುವ ಜೋಡಿಗಳು ಕೂಡ ಇದ್ದಾರೆ.
ಈ ಪಾರ್ಕ್ ಪ್ರೇಮಿಗಳ ಅಡ್ಡೆಯಾಗಿದೆ. ಮಹಿಳೆಯರು, ವೃದ್ಧರು ಇಲ್ಲಿ ಓಡಾಡೋದಕ್ಕೂ ಮುಜುಗರ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಡಹಗಲೇ ರೊಮ್ಯಾನ್ಸ್ ಮೂಡ್ನಲ್ಲಿ ಕಾಲ ಕಳೆಯುತ್ತಾರೆ. ಮುಂದೊಂದು ದಿನ ಈ ಪಾರ್ಕ್ ಅನೈತಿಕ ಚಟುವಟಿಕೆ ಕೇಂದ್ರವಾಗಲಿದೆಯಾ ಅನ್ನೋ ಆತಂಕ ಶುರುವಾಗಿದೆ.
ಸಭ್ಯರಿಗೆ ಅಲ್ಲಿ ಸಂಚರಿಸಲು ಸ್ವಲ್ಪ ಭಯ ಪಡುವ ಆಗ್ತದೆ. ನಾಯಿಗಳ ಉಪಟಗಳ ಉಂಟು. ಕೋಲನ್ನು ಹಿಡ್ಕೊಂಡೇ ವಾಕಿಂಗ್ ಮಾಡಬೇಕಾಗ್ತದೆ. ಯಾಕಂದ್ರೆ ಬೀದಿ ನಾಯಿಗಳು ಇಲ್ಲಿ ಬಂದು ಸಂಚರಿಸ, ಅದಕ್ಕೆ ಆಹಾರ ಅಲ್ಲಿ ಸಿಗೋದ್ರಿಂದ ಬೀದಿ ನಾಯಿಗಳು ಅಲ್ಲಿ ಇರ್ತದೆ. ಸುಮಾರು 3.5 ಕಿಲೋಮೀಟರ್ ಸುತ್ತಮುತ್ತ ಅಳತೆಯ ಸುಂದರವಾದ ಈ ಮಣ್ಣಪಳ್ಳವನ್ನ ನಾವೆಲ್ಲರೂ ಕೂಡ ಇದನ್ನ ರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅದನ್ನ ಸಂಪೂರ್ಣವಾಗಿ ಹದ್ದುಬಸ್ತಿನಲ್ಲಿ ತರಬೇಕಂತ ವಿನಂತಿ ಮಾಡ್ತೀನಿ.
ಇನ್ನಾದರೂ manipal ಪೊಲೀಸರು ದಿನನಿತ್ಯ ಗಸ್ತು ತಿರುಗುವ ಜೊತೆಗೆ ಇಂತಹ ಯುವ ಜೋಡಿಗಳ ಆಟಕ್ಕೆ ಬ್ರೇಕ್ ಹಾಕಬೇಕಿದೆ. ಬೀದಿ ನಾಯಿಗಳ ಕಾಟ ತಪ್ಪಿಸುವ ಜೊತೆಗೆ ಅವ್ಯವಸ್ಥೆಯನ್ನು ಸರಿಪಡಿಸಬೇಕಿದೆ. ಅಂಕಿತ್ ಜೊತೆಗೆ ಹರೀಶ್ ಪಾಲೇಚರ್, Republic Kannada, Udupi.
Welcome back. ಈ ಸ್ಥಳ ಪರಿಸರ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದ್ದ ತಾಣವಾಗಿತ್ತು. ವಾಯು ವಿಹಾರಕ್ಕಾಗಿ ನೂರಾರು ಜನ ಬರ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಈ ಜಾಗದಲ್ಲಿ ಭಯ ಹುಟ್ಟುವ ವಾತಾವರಣ ನಿರ್ಮಾಣವಾಗಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಕಾಡಿನಂತಾದ ಮಣ್ಣಪಳ್ಳ ಉದ್ಯಾನವನ. ಉದ್ಯಾನವನದಲ್ಲಿ ಲವ್ ಬರ್ಡ್ಸ್ ಹಾವಳಿ. ಮಣಿಪಾಲದಲ್ಲಿರುವ ಮಣ್ಣಪಳ್ಳ ಕೆರೆ ತಟವೇ ಮಣ್ಣಪಳ್ಳ ಉದ್ಯಾನವನ. ಈ ಪಾರ್ಕಿಗೆ ನಿತ್ಯ ವಾಕಿಂಗ್ ಮಾಡಲು ಜನರು ಬರುತ್ತಾರೆ. ಆದರೆ ಸದ್ಯ ಪ್ರತಿಷ್ಠಿತ ನಗರದ ಪಾರ್ಕ್ನಲ್ಲಿ ಜನ ಆರಾಮಾಗಿ ಓಡಾಡೋದು ಕಷ್ಟವಾಗಿದೆ. ಒಂದು ಕಡೆಯಿಂದ ನಿರ್ವಹಣೆ ಸರಿಯಾಗಿ ಇಲ್ಲದೆ ಬೆಳೆದು ನಿಂತ ಗಿಡಗಂಟಿಗಳು, ಪೊದೆಗಳು, ಮತ್ತೊಂದು ಕಡೆ ಬೀದಿ ನಾಯಿಗಳ ಹಾವಳಿ. ಪಾರ್ಕ್ನಲ್ಲಿ ಸಮಯ ಕಳೆಯೋಣ, ರಿಲ್ಯಾಕ್ಸ್ ಆಗಿ ವಾಕಿಂಗ್ ಮಾಡೋಣ ಅಂತ ಅಂದ್ರೆ ಬೀದಿ ನಾಯಿಗಳು ಭಯ ಬೀಳುವಂತೆ ಮಾಡುತ್ತವೆ.
mannapalla ಹೇಳುವುದು ಭೌಗೋಳಿಕವಾಗಿ ಮಣಿಪಾಲದಲ್ಲಿ ನಮಗೆ ನೋಡಲಿಕ್ಕೆ ಸಿಗುವ ಸುಂದರವಾದ ಪ್ಲೇಸ್. ಬಹುಶಃ ಈ ನಿಟ್ಟಿನಲ್ಲಿ ನಾನು ಹೇಳ್ಬೇಕಂತ ಹೇಳಿದ್ರೆ ಅದೊಂದು ಎಲ್ಲರೂ ಬಂದು ಕುತ್ಕೊಳ್ಳುವಂತ ಪಾರ್ಕಿಂಗ್ ಪ್ಲೇಸ್ ಆಗಿರ್ಬೋದು. ಅದೇ ರೀತಿಯಲ್ಲಿ ವಾಕಿಂಗ್ ಟ್ರ್ಯಾಕ್ ಕೂಡ ಇದೆ. ಅದು ಈಗ ಎಲ್ಲ ನಾಮಕೆ ವಾಸ್ತೆ ಮಾತ್ರ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಶುಚಿತ್ವ ಕೂಡ ಇಲ್ಲ, ಸ್ವಚ್ಛತೆ ಇಲ್ಲ, ಗಿಡಗಂಟೆಗಳು ಬೆಳೆದಿದೆ, ಮತ್ತೆ ಪುಂಡ ಪೋಖರಿಗಳ ಹಾವಳಿ ಹೆಚ್ಚಿದೆ. ಪೊಲೀಸರು ಕೂಡ ಆದಷ್ಟು ಗಸ್ತುಗಳನ್ನು ತಿರುಗಬೇಕಾಗ್ತದೆ. ಹಗಲಿನ ಹೊತ್ತಿನಲ್ಲಿ ಸ್ವಚ್ಛಂದವಾಗಿ ನಿರ್ಭೀತವಾಗಿ ತಿರುಗುವಂತಹ ಯುವ ಜೋಡಿಗಳು ಕೂಡ ಇದ್ದಾರೆ.
ಈ ಪಾರ್ಕ್ ಪ್ರೇಮಿಗಳ ಅಡ್ಡೆಯಾಗಿದೆ. ಮಹಿಳೆಯರು, ವೃದ್ಧರು ಇಲ್ಲಿ ಓಡಾಡೋದಕ್ಕೂ ಮುಜುಗರ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಡಹಗಲೇ ರೊಮ್ಯಾನ್ಸ್ ಮೂಡ್ನಲ್ಲಿ ಕಾಲ ಕಳೆಯುತ್ತಾರೆ. ಮುಂದೊಂದು ದಿನ ಈ ಪಾರ್ಕ್ ಅನೈತಿಕ ಚಟುವಟಿಕೆ ಕೇಂದ್ರವಾಗಲಿದೆಯಾ ಅನ್ನೋ ಆತಂಕ ಶುರುವಾಗಿದೆ.
ಸಭ್ಯರಿಗೆ ಅಲ್ಲಿ ಸಂಚರಿಸಲು ಸ್ವಲ್ಪ ಭಯ ಪಡುವ ಆಗ್ತದೆ. ನಾಯಿಗಳ ಉಪಟಗಳ ಉಂಟು. ಕೋಲನ್ನು ಹಿಡ್ಕೊಂಡೇ ವಾಕಿಂಗ್ ಮಾಡಬೇಕಾಗ್ತದೆ. ಯಾಕಂದ್ರೆ ಬೀದಿ ನಾಯಿಗಳು ಇಲ್ಲಿ ಬಂದು ಸಂಚರಿಸ, ಅದಕ್ಕೆ ಆಹಾರ ಅಲ್ಲಿ ಸಿಗೋದ್ರಿಂದ ಬೀದಿ ನಾಯಿಗಳು ಅಲ್ಲಿ ಇರ್ತದೆ. ಸುಮಾರು 3.5 ಕಿಲೋಮೀಟರ್ ಸುತ್ತಮುತ್ತ ಅಳತೆಯ ಸುಂದರವಾದ ಈ ಮಣ್ಣಪಳ್ಳವನ್ನ ನಾವೆಲ್ಲರೂ ಕೂಡ ಇದನ್ನ ರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅದನ್ನ ಸಂಪೂರ್ಣವಾಗಿ ಹದ್ದುಬಸ್ತಿನಲ್ಲಿ ತರಬೇಕಂತ ವಿನಂತಿ ಮಾಡ್ತೀನಿ.
ಇನ್ನಾದರೂ manipal ಪೊಲೀಸರು ದಿನನಿತ್ಯ ಗಸ್ತು ತಿರುಗುವ ಜೊತೆಗೆ ಇಂತಹ ಯುವ ಜೋಡಿಗಳ ಆಟಕ್ಕೆ ಬ್ರೇಕ್ ಹಾಕಬೇಕಿದೆ. ಬೀದಿ ನಾಯಿಗಳ ಕಾಟ ತಪ್ಪಿಸುವ ಜೊತೆಗೆ ಅವ್ಯವಸ್ಥೆಯನ್ನು ಸರಿಪಡಿಸಬೇಕಿದೆ. ಅಂಕಿತ್ ಜೊತೆಗೆ ಹರೀಶ್ ಪಾಲೇಚರ್, republic Kannada, udupi.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾವ್ಯಾವಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರವ್ರೆ?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಟ್ಟೈತು.
ಚೂರು ನಿಲ್ ಮೇಲೆ, ನೀ ಬಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ, ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.